ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಹುಡುಗಿ ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತು ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಏನು ಗುಡ್ ನ್ಯೂಸ್ ಅಪ್ಪ ಅಂತಂದರೆ, ಇನ್ನು ಮುಂದೆ ನಿಮಗೆ ಅಕ್ಕಿ ಹಣ ಬರೋದಿಲ್ಲ ಸ್ನೇಹಿತರೆ. ಹೌದು ಸ್ನೇಹಿತರೆ, ಶಾಕ್ ಆದರೆ ಖಂಡಿತವಾಗ್ಲೂ ಗುಡ್ ನ್ಯೂಸ್ ಅಂತ ಹೇಳಿಬಿಟ್ಟು ಇವಾಗ ಅಕ್ಕಿ ಹಣ ಬರೋದಿಲ್ಲ ಅಂತ ಹೇಳಿಬಿಟ್ರಲ್ವ. ಖಂಡಿತವಾಗ್ಲೂ ಮುಂದೆ ಪೂರ್ತಿಯಾಗಿ ವಿಡಿಯೋ ನೋಡಿ, ಏನು ಕಾರಣಕ್ಕೆ ಬರೋದಿಲ್ಲ ಅಕ್ಕಿ ಹಣ, ಅದರ ಬದಲಾಗಿ ಏನು ಕೊಡ್ತಾರೆ ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಂಗೆ ನನ್ನ ಚಾನಲ್ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ವೀಡಿಯೋಸು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆವಾಗ ಸಡನ್ನಾಗಿ ನನ್ನ ಒಂದು ವೀಡಿಯೋಸನ್ನು ನೋಡ್ಬೋದು. ಏನಪ್ಪ ಕಾರಣ, ಯಾಕೆ ಅಕ್ಕಿ ಹಣ ಬರೋದಿಲ್ಲ ಅನ್ನೋದಾದರೆ, ಇವಾಗ ಒಂದು ಎರಡು ಸರ್ಕಾರಗಳು ಸೇರಿಬಿಟ್ಟು ಒಂದು ಮಾತುಕತೆ ಚರ್ಚೆನ ಮಾಡಿಕೊಂಡಿದೆ ಅಂತ ಹೇಳ್ಬೋದು ಸ್ನೇಹಿತರೆ. KS ಮುನಿಯಪ್ಪನವರು ಮತ್ತು ಪ್ರಹ್ಲಾದ್ ಜೋಶಿಯವರು ಒಂದು ಮೀಟಿಂಗಲ್ಲಿ ನಡೆದಿರುವಂಥ ಒಂದು ಮಾಹಿತಿ ಪ್ರಕಾರ ಇನ್ನು ಮುಂದೆ ಅಕ್ಕಿ ಹಣ ಕೊಡೋದಿಲ್ಲ ಅಂತಂದ್ಬಿಟ್ಟು ಒಂದು ನಿರ್ಧಾರ ತಗೊಂಡಿದೆ ಸರ್ಕಾರ, ಎರಡು ಸರ್ಕಾರ ಅಂತಲೇ ಹೇಳ್ಬೋದು. ಏನಕ್ಕೆಪ್ಪ ಅಂತ ಅನ್ನೋದಾದರೆ, ಇವಾಗ ಇಷ್ಟು ದಿನ ಅಕ್ಕಿ ಹಣ ಯಾಕೆ ಕೊಡ್ತಾ ಇತ್ತು ಅನ್ನೋ ಒಂದು ಕಾರಣಕ್ಕೆ, ಇಷ್ಟು ದಿನ ಅಕ್ಕಿ ಹಣ ಕೊಡ್ತಾ ಇತ್ತಲ್ವ, ಅಕ್ಕಿ ಸಾಲ್ಟೇಜ್ ಬರೋದಕ್ಕೆ ಕಾರಣ ಆಗಿತ್ತು ಅಕ್ಕಿ ಹಣ, ಅಕ್ಕಿ ಬದಲಾಗಿ ಹಣನ ಕೊಡ್ತಾ ಇತ್ತು ಅಲ್ವಾ. ಇವಾಗ ಅಕ್ಕಿ ಕೂಡ ಸ್ಟಾಕ್ ಆಗಿದೆ. ಮತ್ತು ಅಕ್ಕಿ ಬದಲಾಗಿ ಇವಾಗ ಇಷ್ಟು ದಿನ ಅಕ್ಕಿ ಕೊಡ್ತಾಯಿತ್ತು, ಅಕ್ಕಿ ಬದಲಾಗಿ ಹಣ ಕೊಡ್ತಾಯಿತ್ತು. ಇವಾಗ ಹಣ ಕೂಡ ಕ್ಯಾನ್ಸಲ್ ಮಾಡ್ತಾಯಿದೆ. ಅದು ಹಣ ಬದಲಾಗಿ ಯಾವುದಾದ್ರೂ 3 ಐಟಮನ್ನು ಕೊಡಬೇಕು ಒಂದು ಕುಟುಂಬಸ್ಥರಿಗೆ, ಎಲ್ಲ ಒಂದು ಕುಟುಂಬಸ್ಥರಿಗೆ ಅಂತಂದ್ಬಿಟ್ಟು ಒಂದು ನಿರ್ಧಾರನ ತಗೊಂಡಿದೆ ಅಂತಲೇ ಹೇಳ್ಬೋದು. ಯಾವುದು 3 ಐಟಮ್ ಅಂತ ಅನ್ನೋದಾದರೆ, ಯಾವುದಾದ್ರೂ ಪರವಾಗಿಲ್ಲ ಸ್ನೇಹಿತರೆ. ಬೇಳೆಕಾಳಾಗಿರ್ಬೋದು, ಎಣ್ಣೆ ಆಗಿರ್ಬೋದು, ಇತರೆ ಸಕ್ಕರೆ ಆಗಿರ್ಬೋದು, ನಾವು ಒಟ್ಟು ಐಟಮಲ್ಲಿ ಅಡುಗೆ ಮಾಡುವಂಥ ಐಟಮ್ಸ್ಗಳಲ್ಲಿ 3 ಐಟಮನ್ನು ಇವಾಗ ನೀಡುವಂಥ ಒಂದು ನಿರ್ಧಾರನ ತಗೊಂಡಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿದ್ರಿ ಅಲ್ವಾ, ಅಕ್ಕಿ ಹಣ ಬರೋದಿಲ್ಲ ಇನ್ನು ಮುಂದೆ. ಅಕ್ಕಿ ಹಣ ಬದಲಾಗಿ ಇನ್ನು ಮುಂದೆ ಬೇಳೆಕಾಳಾಗಿರ್ಬೋದು, ಎಣ್ಣೆ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು. ಬೇಳೆಕಾಳು ಅಂದರೆ ಒಂದೇ ಬೇಳೆ ಅಲ್ಲ ಸ್ನೇಹಿತರೆ, ಹಲವಾರು ಬೇಳೆಕಾಳು ಇದ್ದೇ ಇರುತ್ತೆ ಅಲ್ವಾ. ನಾನಾ ನಮೂನೆ ಬೇಳೆಕಾಳು, ಟೀ ಪುಡಿ ಆಗಿರ್ಬೋದು, ಸಕ್ಕರೆ, ಇನ್ನಿತರ ಒಟ್ಟು ಐಟಮ್, ಕಿಚನ್ ಐಟಮಲ್ಲಿ ಏನೇ ಐಟಮ್ಸ್ ಇರುತ್ತೋ ಅಷ್ಟು ಅದರಲ್ಲಿ ಯಾವುದಾದ್ರೂ ಒಂದು 3 ಐಟಮನ್ನು ಚಾಯ್ಸ್ ಮಾಡಿಕೊಂಡು ಒಂದು ಸರ್ಕಾರ ಇವಾಗ ಕೊಡೋದಕ್ಕೆ ಮುಂದಾಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇವಾಗ ನೋಡೋದಾದರೆ ಇದು ಬೆಸ್ಟು, ನಿಜವಾಗ್ಲೂ ಈ ಥರ ಕೊಡೋದ್ರಿಂದ ತುಂಬ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಏನಕ್ಕಪ್ಪ ಹೆಲ್ಪ್ ಆಗುತ್ತೆ, ಯಾವುದಕ್ಕೆ ಅನ್ನೋದಾದರೆ, ಸಾಕಷ್ಟು ಮಹಿಳೆಯರಿಗೆ ಅಂದರೆ ಅಕ್ಕಿ ಹಣ ಬರುತ್ತೆ, ಎಲ್ಲೋ ಕೆಲವೊಬ್ಬರಿಗೆ ಅಕ್ಕಿ ಹಣ ಬರೋದಿಲ್ಲ. ಅಂಥವ್ರಿಗೆ ಏನಾಗುತ್ತಪ್ಪ ಅಂದರೆ, ಪಾಪ ಅವ್ರಿಗೇನು ಮಾಡೋಕ್ಕೂ ಆಗದೆ ಸುಮ್ಮನೆ ಇರ್ತಾರೆ ಅಲ್ವಾ, ಅಂಥವ್ರಿಗೆ ಮೋಸ ಮಾಡ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ಇವಾಗ ಅಕ್ಕಿ ಹಣದ ಬದಲಾಗಿ ಇವಾಗ 3 ಐಟಮನ್ನು ಕೊಡಲಿಕ್ಕೆ ಸರ್ಕಾರ ಒಂದು ಮುಂದಾಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು, ಭರ್ಜರಿ ಒಂದು ಗುಡ್ ನ್ಯೂಸ್ ಅಂತಲೇ. ಕೆಲವೊಬ್ಬರು ಹೇಳ್ತಾರೆ ಸ್ನೇಹಿತರೆ, ಅಕ್ಕಿ ಹಣ ಬೇಕು ನಮಗೆ ಅಂತ ಹೇಳ್ತಾರೆ. ಬಟ್ ಇವಾಗ ಎಲ್ಲಾರ್ದು ಒಂದು ನೋಡಿಕೊಂಡ್ರೆ ಇವಾಗ ಬೇಳೆಕಾಳಾಗಿರ್ಬೋದು, ಜೊತೆಗೆ ಅಕ್ಕಿ ಆಗಿರ್ಬೋದು ಕೊಡೋದು ಬೆಸ್ಟ್ ಅಂತ ಅನ್ನಿಸ್ಬೋದು. ಇವಾಗ ದುಡ್ಡು ಕೊಟ್ಟರೆ ನಾವು ಯಾವ ಯಾವ ಐಟಮ್ ಬೇಕೋ ಅದನ್ನು ತೊಗೋಬಹುದು, ಜೊತೆಗೆ ಅದು ಕೂಡ ಖುಷಿನೇ ಕೊಟ್ಟರೆ. ಬಟ್ ಸರ್ಕಾರ ಮಾತ್ರ ಈ ಒಂದು ಅಕ್ಕಿ ಹಣದ ಬದಲಾಗಿ ಯಾವುದಾದ್ರೂ ಒಂದು 3 ಐಟಮ್ ಕೊಡಬೇಕು ಅಂತಂದ್ಬಿಟ್ಟು ಒಂದು ನಿರ್ಧಾರ ತಗೊಂಡಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಮಗೂ ಖುಷಿಯಾಗುತ್ತೆ ಇಂಥ ಒಂದು ಒಳ್ಳೊಳ್ಳೆಯ ಒಂದು ಯೋಜನೆಗಳನ್ನು ಜಾರಿಗೆ ಮಾಡ್ಕೊತ ಹೋದರೆ ಬಡ ಕುಟುಂಬದವರಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋನ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಶೇರ್ ಕೂಡ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಆದಷ್ಟು ಲೈಕ್ ಕೊಟ್ಬಿಟ್ಟು ವೀಡಿಯೋ ನೋಡಿ ಅಂತ ಹೇಳ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ಚಾನಲ್ನ. ಇಂಥ ಒಂದು ಒಳ್ಳೆಯ ಅಪ್ಡೇಟ್ಸ್ಗೋಸ್ಕರ ಮತ್ತೆ ಒಂದು ವೀಡಿಯೋನ ನೋಡಬೇಕು ಅಂದರೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Okay, thank you for watching. Thank you so much.